Ayurveda self care ಅಂತಂದರೆ ತುಂಬ ಕಷ್ಟ ಏನಿಲ್ಲ. ಮನೆಯಲ್ಲಿ ಸಿಗುವ ಪದಾರ್ಥಗಳನ್ನು ಯೂಸ್ ಮಾಡಿಕೊಂಡು ನೀವು ಮನೆಯಲ್ಲೇ ಒಂದು ರೆಮಿಡಿಯನ್ನು ಮಾಡ್ಕೊಳ್ಳೋದು. ಯಾವುದೇ ರೀತಿಯ ಹೆಲ್ತ್ ಇಶ್ಯೂಸ್ ಇದ್ದರೂ ಕೂಡ ನೀವು ಈಸಿಯಾಗಿ ಮನೆಯಲ್ಲೇ ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲದೆ ಇರುವಂಥದ್ದು, ಕಡಿಮೆ ಖರ್ಚಿನಲ್ಲಿ ಮಾಡ್ಕೊಳ್ಳೋ ಅಂಥದ್ದು ಆ್ಯಂಡ್ 100% ರಿಸಲ್ಟ್ ಕೂಡ ಸಿಗುತ್ತೆ. ಸೆಲ್ಫ್ ಕೇರ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾವೆಷ್ಟೇ ಬ್ಯುಸಿ ಇದ್ದರೂ ಕೂಡ ನಮಗೋಸ್ಕರ ನಾವು ಒಂದಷ್ಟು ಟೈಮ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಯೂಸ್ಫುಲ್ ಆಗುತ್ತೆ. ನಮ್ಮ ಬಾಡಿಗೆ, ನಮ್ಮ ಸ್ಕಿನ್ಗಾಗಿರ್ಬೋದು, ನಮ್ಮ ಹೇರ್ಗಾಗಿರ್ಬೋದು ತುಂಬಾ ಒಳ್ಳೆಯದು ಅಂತಲೇ ಹೇಳಬಹುದು. ಇವತ್ತು ನಾನೊಂದು ಒಳ್ಳೆಯ ರೆಮಿಡಿಯನ್ನು ತಂದಿದ್ದೀನಿ. ಇತ್ತೀಚೆಗೆ ಟ್ರೆಂಡಿಂಗ್ ಅಂತಲೇ ಹೇಳ್ಬೋದು ಏರ್ ಸ್ಪಾ ಮಾಡಿಸ್ಕೊಳ್ಳೋದು. ಸೊ ಅದಕ್ಕೋಸ್ಕರ ಸಾವಿರಾರು ರೂಪಾಯಿ ಖರ್ಚು ಮಾಡ್ತೀರಾ, ಏನೆಲ್ಲ ಏನೆಲ್ಲ ಪ್ರಾಡಕ್ಟ್ಗಳನ್ನು ಯೂಸ್ ಮಾಡ್ತಾ ಇರ್ತೀರಾ, ತುಂಬ ಕೆಮಿಕಲ್ಸ್ಗಳು ಕೂಡ ಇರುತ್ತೆ, ಕಡಿಮೆ ಖರ್ಚಿನಲ್ಲೂ ಕೂಡ ಆಗೋದಿಲ್ಲ ಅಂತಲೇ ಹೇಳ್ಬಹುದು, ತುಂಬ ಸೈಡ್ ಎಫೆಕ್ಟ್ಸ್ ಕೂಡ ಹೌದು. ಸೊ ಇದನ್ನೆಲ್ಲ ಮಾಡಿಕೊಂಡು ಸೈಡ್ ಎಫೆಕ್ಟ್ಸ್ಗಳು ತಗೊಂಡು ಕಾಯಿಲೆನ ಬರೆಸ್ಕೊಳ್ಳೋದ್ರ ಬದಲು ನಾವು ಮನೆಯಲ್ಲೇ ಸಿಗುವ ಸಾಮಗ್ರಿಗಳನ್ನು ಯೂಸ್ ಮಾಡಿಕೊಂಡು ಒಂದು ಒಳ್ಳೆಯ ರೆಮಿಡಿಯನ್ನು ಮಾಡ್ಕೊಳ್ಬೋದು. ಇವತ್ತು ನಾನು ಮನೆಯಲ್ಲೇ ಏರ್ ಸ್ಪಾನ ಯಾವ ರೀತಿ ಈಸಿಯಾಗಿ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಮನೆಯಲ್ಲೇ ಏರ್ ಸ್ಪಾ ಮಾಡ್ಕೊಳ್ಳೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಕೊಬ್ಬರಿ ಎಣ್ಣೆ, ಹರಳೆಣ್ಣೆ, aloe vera gel, vitamin E capsule. ಮನೆಯಲ್ಲೇ ಏರ್ ಸ್ಪಾ ಮಾಡ್ಕೊಳ್ಬಹುದು ಅಂತ ಹೇಳಿದೆ. ಅದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ನೋಡಿದ್ರಿ. ಈಗ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನು ಒಂದು ಕಪ್ನಲ್ಲಿ ಕೊಬ್ಬರಿ ಎಣ್ಣೆನ ಹಾಕೊಳ್ತೀನಿ. ಸೊ ಕೊಬ್ಬರಿ ಎಣ್ಣೆಯಲ್ಲಿ ಎಲ್ರಿಗೂ ಗೊತ್ತಿರೋ ಹಾಗೆ ವಿಟಮಿನ್ಸ್ಗಳು, ಮಿನರಲ್ಸ್ಗಳು ಹೆಚ್ಚಾಗಿ ಇರೋದ್ರಿಂದ ಇದು ನಮ್ಮ ಕೂದಲು ಏರ್ ಬ್ರೇಕೇಜನ್ನು ಕಡಿಮೆ ಮಾಡುತ್ತೆ, ಕಂಡೀಷನಿಂಗ್ ಆಗಿ ಇರೋದಕ್ಕೆ ಹೆಲ್ಪ್ ಮಾಡುತ್ತೆ, ಡ್ರೈನೆಸ್ಸನ್ನು ಕಡಿಮೆ ಮಾಡುತ್ತೆ. ನೆಕ್ಸ್ಟ್ ನಾನು ಆ್ಯಡ್ ಮಾಡ್ತಾ ಇದ್ದೀನಿ ಕ್ಯಾಸ್ಟರ್ ಆಯಿಲ್, ಅಂದರೆ ಹರಳೆಣ್ಣೆ. ಸೊ ಹರಳೆಣ್ಣೆ ಬಗ್ಗೆ ನಿಮ್ಮೆಲ್ರಿಗೂ ಗೊತ್ತೇ ಇದೆ, ತುಂಬ ಹಿಂದಿನ ಕಾಲದಿಂದನೂ ಅದನ್ನೇ ಯೂಸ್ ಮಾಡ್ತಿದ್ರು ಕೂದಲಿಗೆ ಅಂತ. ಯಾಕಂತಂದರೆ ಇದನ್ನು ನಾವು ಯೂಸ್ ಮಾಡೋದ್ರಿಂದ ಕೂದಲು ದುಪ್ಪಟ್ಟು ಬೆಳೆಯುತ್ತೆ ಆ್ಯಂಡ್ ಜೆಟ್ ಬ್ಲ್ಯಾಕ್ ಅಂತಾರಲ್ಲ, ತುಂಬಾ ಕಪ್ಪಾಗಿ ಬೆಳೆಯುತ್ತೆ ಅಂತಲೇ ಹೇಳಬಹುದು. ಆ್ಯಂಡ್ ತುಂಬ ಸ್ಟ್ರೆಂತ್ ಕೂಡ ಕೊಡುತ್ತೆ ನಮ್ಮ ಏರ್ ಗ್ರೋತ್ಗೆ. ಸೊ ಓಕೆ, ಇದನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಆ್ಯಡ್ ಮಾಡ್ತಾ ಇದ್ದೀನಿ aloe vera gel. So aloe vera ಜೆಲ್ಲಲ್ಲಿ, ಆಲೋವೆರಾದಲ್ಲೇ ನಮಗೆ vitamin A, vitamin C, vitamin E ಇರೋದ್ರಿಂದ ಯಾವುದೇ ರೀತಿಯ ಏರ್ ಪ್ರಾಬ್ಲಮ್ ಇದ್ದರೂ ಕೂಡ ಅದನ್ನು ಹೋಗ್ಲಾಡ್ಸೋದಕ್ಕೆ ಹೆಲ್ಪ್ ಮಾಡುತ್ತೆ, ಏರ್ ಗ್ರೋ ಚೆನ್ನಾಗಾಗುತ್ತೆ, ಒಂದು ಆ್ಯಕ್ಟಿವ್ ಸೆಲ್ಸನ್ನು ಬಿಲ್ಡ್ ಮಾಡುತ್ತೆ ಅಂತಲೇ ಹೇಳಬಹುದು. ಕೂದಲು ತುಂಬ ಶೈನಿ ಆಗು ಕೂಡ ಇರುತ್ತೆ. ನೆಕ್ಸ್ಟ್ ನಾನು ಹಾಕ್ತಾ ಇರೋದು vitamin E capsule. So vitamin E ಅನ್ನೋದು ನಮ್ಮ ಕೂದಲಿನ ಆರೋಗ್ಯ ಆಗಿರ್ಬೋದು ಅಥವಾ ನಮ್ಮ ಸ್ಕಿನ್ನ ಆರೋಗ್ಯ ಆಗಿರ್ಬೋದು, ಎಲ್ಲದಕ್ಕೂ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇದನ್ನು ನಾವು ಯೂಸ್ ಮಾಡೋದ್ರಿಂದ ಬ್ರೇಕೇಜ್ ಆಗಿರ್ಬೋದು, ಏರ್ ಫಾಲ್ ಆಗಿರ್ಬೋದು, ಯಾವುದು ಕೂಡ ಆಗೋದಿಲ್ಲ. ಆ್ಯಂಡ್ ಮೇಯ್ನ್ ಆಗಿ ಡ್ಯಾಂಡ್ರಫ್ ಕೂಡ ಹೋಗುತ್ತೆ ಅಂತಲೇ ಹೇಳ್ಬೋದು. ಸೊ ಇದೆಲ್ಲವನ್ನು ಹಾಕಿ ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಯಾವ ರೀತಿ ಅಂದರೆ ಒಂದು ಕ್ರೀಮ್ ಟೆಕ್ಸ್ಚರ್ ಬರೋ ತನಕ ನಾವು ಮಿಕ್ಸ್ ಮಾಡ್ತಾನೆ ಇರಬೇಕು.
ಸೊ ಕ್ಲೀನಾಗಿ ಮಿಕ್ಸ್ ಮಾಡಿದ್ರೆ ಒಂದು ವೈಟ್ ಕ್ರೀಮ್, ನಿಮಗೆ ಬಾಡಿ ಲೋಷನ್ ಎಲ್ಲ ಯಾವ ರೀತಿ ನೋಡ್ತಿರಲ್ಲ ಆ ರೀತಿ ಕ್ರೀಮ್ ಆಗುತ್ತೆ. ಸೊ ಅಲ್ಲಿ ತನಕ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮನೆಯಲ್ಲೇ ಏರ್ ಸ್ಪಾ ಮಾಡ್ಕೊಳ್ಳೋದಕ್ಕೆ ಸೆರಮ್ ರೆಡಿ ಆಗಿದೆ. ಸೊ ಇದನ್ನ ನೀವು ಟೈಮ್ ಇದ್ದಾಗೆಲ್ಲ ನೀವು ಮನೆಯಲ್ಲಿ ವಾರಕ್ಕೊಂದ್ಸತಿ ಅಥವಾ 15 ಡೇಸ್ ಒನ್ಸ್ ಮಾಡಿ ಹಚ್ಚೋದ್ರಿಂದ ಅಥವಾ ಯೂಸ್ ಮಾಡೋದ್ರಿಂದ ನಿಮ್ಮ ಕೂದಲು ತುಂಬ ಶೈನಿ ಆಗಿರುತ್ತೆ. ಇದನ್ನ ಯಾವ ರೀತಿ ಹಚ್ಚೋದು ಅಂತಂದ್ರೆ, ಕೂದಲಿಗೆ ಫಸ್ಟು ನೀವು ಒಂದು ಸ್ಪ್ರೇ ಬಾಟಲ್ ತಗೊಂಡು ಎಲ್ಲ ಕಡೆನೂ ನಾರ್ಮಲ್ ವಾಟರಲ್ಲಿ ಸ್ಪ್ರೇ ಮಾಡಿ ಒದ್ದೆ ಮಾಡ್ಕೊಳ್ಳಿ ಕೂದಲನ್ನು. ಆಮೇಲೆ ಪಾರ್ಟಿಷನ್ ಬೈ ಪಾರ್ಟಿಷನ್ ಈಗ ತಗೊಂಡು ನೀವು ಒಂದು ಸ್ವಲ್ಪ ಸ್ವಲ್ಪನೇ ತಗೊಂಡು ಆ ಕ್ರೀಮನ್ನು ಸ್ವಲ್ಪ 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 ಹಿಂಗೆ ಹಚ್ಚಿ ಎಲ್ಲ ಕಡೆನೂ ಈಗ ನಾರ್ಮಲಾಗಿ ಈಗ ಹಚ್ಚಿ ಕ್ಲೀನಾಗಿ ಮಾಡಿಕೊಂಡು ಒಂದು 1 or 2 hours ನೀವು ಹಾಗೆ ಬಿಡಬೇಕು ಕೂದಲನ್ನು. ಹಾಗೆ ಬಿಟ್ಟು ಆಮೇಲೆ ಏರ್ ವಾಶ್ ಮಾಡೋದ್ರಿಂದ ನಾನು ಚಾಲೆಂಜ್ ಮಾಡ್ತೀನಿ, ನಿಮಗೆ ಪಾರ್ಲರಲ್ಲಿ ಏನು ಸ್ಪಾ ಮಾಡಿದ್ರೆ ನಿಮಗೆ ಆ ಗ್ಲೋ ಮತ್ತು ಆ ಶೈನಿಂಗು ಇದು ಸ್ಮೂತ್ ಎಲ್ಲ ಆಗ್ತಿತ್ತಲ್ಲ, ಅದೇ ಥರ ನಿಮಗೆ ಮನೆಯಲ್ಲೂ ಕೂಡ ಆಗುತ್ತೆ ಈಸಿಯಾಗಿ ಅಂತಲೇ ಹೇಳ್ಬೋದು. ಸೊ ಯಾವುದೇ ರೆಮಿಡಿಯನ್ನು ಮಾಡ್ತಿದ್ದೀರಾ ಅಂದರೆ ಒಂದು ಕನ್ಸಿಸ್ಟೆನ್ಸಿ ಮತ್ತು ಪೇಷನ್ಸ್ ಅನ್ನೋದು ತುಂಬಾ ಮುಖ್ಯ ಆಗಿರುತ್ತೆ. ಸೊ ಪೇಷನ್ಸಿಂದ ಸ್ವಲ್ಪ ನಾಲ್ಕೇ ನಾಲ್ಕು ಇಂಗ್ರೀಡಿಯೆಂಟ್, ತುಂಬ ಕಷ್ಟ ಏನಿಲ್ಲ. ಸೊ 4 ಇಂಗ್ರೀಡಿಯೆಂಟನ್ನು ನೀವು ಹಾಕಿ ಮಿಕ್ಸ್ ಮಾಡಿ ಅಪ್ಲೈ ಮಾಡಿ ಸುಮ್ಮನೆ ಕೂತ್ಕೊಳ್ಬೇಕು ಅಂತಲೂ ಏನಿಲ್ಲ. ಏನೋ ಒಂದು ಲ್ಯಾಪ್ಟಾಪಲ್ಲೋ ಅಥವಾ ಓದೋದು ಅಥವಾ ಏನೋ ಬುಕ್ಸ್ ಓದೋದು ಏನೋ ಒಂದು ನಿಮ್ಮ ಕೆಲಸ ಮಾಡಿಕೊಂಡು 1.5 ಅವರ್ ಬಿಟ್ಟು ನೀವು ವಾಶ್ ಮಾಡೋದ್ರಿಂದ ನಿಮ್ದು ಯಾವುದೇ ರೀತಿಯ ಸಮಸ್ಯೆ ಇದ್ರೂ ಕೂಡ ಅದು ಕೂಡ ಕಡಿಮೆ ಆಗುತ್ತೆ. ಕೂದಲಿನ ಆರೋಗ್ಯಕ್ಕೆ ಸಂಬಂಧಪಟ್ಟ ಸಮಸ್ಯೆ ಇದ್ದರೆ ಅದು ಕೂಡ ನಿವಾರಣೆ ಆಗುತ್ತೆ. ಜೊತೆಗೆ ನಿಮ್ಮ ಕೂದಲು ತುಂಬ ಸಿಲ್ಕಿಯಾಗಿ, ಶೈನಿಯಾಗಿ, ಲಾಂಗ್ ಆಗಿ ಗ್ರೋ ಆಗುತ್ತೆ ಅಂತಲೇ ಹೇಳಬಹುದು. ಖಂಡಿತವಾಗ್ಲೂ ಟ್ರೈ ಮಾಡ್ತೀರಾ ಅಲ್ವಾ?